ನಮ್ ನಾಗೇಂದ್ರ ಪ್ರಸಾದ್ ಸರ್ ಅದ್ದೂರಿಯಾಗಿ ಮ್ಯೂಸಿಕ್ ಕೊಡ್ತಿದ್ದಾರೆ. ಅವ್ರ ಎಂತ ಹಾಡುಗಳು ಬರ್ತಿದ್ದಾರೆ. KGF ಸಲಾಮ್ ರಾಕಿ ಬಾಯ್ ಅಂತ ಬರ್ದಿರೋರು ಅಂತವ್ರು ಇಂಥ ವೇದಿಕೆ ಮೇಲೆ ಬಂದಿರೋದು ನಮ್ ಸುಕೃತ.
ಸಿನಿಮಾ ನಿಮ್ಮೆಲ್ಲರಿಗೂ ತುಂಬಾ ಖುಷಿ ಕೊಡುತ್ತೆ. ನಮ್ಮ ಅಕ್ಕಪಕ್ಕ ನಡೀತಿರೋ ಸ್ಟೋರಿ ಅಂತ ಆಗ್ಬೋದು, ಅಥವಾ ನಮ್ಮನೇಲೇ ಒಂದು ನಡೀತಿರೋ ಚಿತ್ರಕಥೆ ತರ ಇದೆ ನಮ್ಮ ಸಿನಿಮಾ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಈ ನಿಮ್ ಹೊನ್ನಾಳಿ ಹುಡುಗನ ಖಾಲಿಡಬ್ಬ ಸಿನಿಮಾ ನಿಮ್ ಮಡ್ಲಿಗೆ ಹಾಕ್ತೀನಿ. ಏನಾದ್ರೂ ಮಾಡಿ, ಒಂದು ತೂಗ್ರಿ ಇಲ್ಲ ಎತ್ತು ಬಿಸಾಕ್ರಿ, ಏನಾದ್ರೂ ಮಾಡಿ. ಇರ್ಲಿ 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 ಇರ್ಲಿ, ನಿಮ್ ಖುಷಿ ನೋಡಿದ್ರೆ ನಮಗೂ ಖುಷಿ ಸಿಗುತ್ತೆ. Thank you, thank you very much. Love you, love you, bye.
ಹೆಚ್ಚಿನ ಕನ್ನಡ ಚಿತ್ರ ಮಾಡಲಿ ಅಂತ ಹರ್ಷ ಅವ್ರಿಗೆ ಆದ್ಯ ಪ್ರಿಯವರನ್ನು ಮಾತಾಡಬೇಕಾದ ಸಂದರ್ಭ ಕೇಳ್ಕೊತೀನಿ.
ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಹೊನ್ನಳ್ಳಿ ಗ್ರಾಮಸ್ಥರಿಗೆ ಹಾಗೆ ವೇದಿಕೆ ಮೇಲಿರುವ ಎಲ್ಲಾ ಗಣ್ಯರಿಗೂ ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ನಮ್ಮ ಚಿತ್ರದ ಟೀಸರ್ ಹಾಗೂ ಒಂದೆರಡು ಸಾಂಗ್ಗಳನ್ನ ಹಂಚ್ಕೊಳ್ಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿಂದ ನಮ್ಮ ಚಿತ್ರತಂಡದ ಪರವಾಗಿ ಹಾಗೂ ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಎಲ್ರೂ ಟೀಸರ್ ನೋಡಿದ್ರಿ ಅಲ್ವಾ? ಹೆಂಗ್ ಅನ್ನಿಸ್ತು ಎಲ್ರಿಗೂ? ಅಲ್ಲೆಲ್ಲ ಕೇಳಿಸ್ತಿಲ್ಲ ನಂಗೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ದಾವಣಗೆರೆಯಲ್ಲಿ ಬೆಣ್ಣೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಬೆಣ್ಣೆ ದೋಸೆ ಅಂತ ಕೇಳಿದ್ದೆ. ಬಟ್ ಹೊನ್ನವಳ್ಳಿ ಗ್ರಾಮಸ್ಥರ ಮನ್ಸು ಕೂಡ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು. ಇಷ್ಟೊಂದು ಅದ್ಧೂರಿಯಾಗಿ ನಮ್ಮ ಇಡೀ ಚಿತ್ರತಂಡಕ್ಕೆ ನೀವೆಲ್ಲರೂ ಆಗಮಿಸಲಿಕ್ಕೆ ಇಷ್ಟೊಂದು ಖುಷಿಯಾಗಿ ಬರ್ಮಾಡ್ಕೊಂಡಿದ್ದೀರಾ, ತುಂಬಾ ಖುಷಿ ಆಗ್ತಿದೆ. ಇದೇ ತಿಂಗಳು 19ನೇ ತಾರೀಕು ನಮ್ಮ ಚಿತ್ರ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ನಿಮ್ಮೂರ್ನವರೇ ಆದಂತಹ ಪ್ರದೀಪ್ ಸರ್ ಅವರು ಈ ಸಿನಿಮಾದಲ್ಲಿ ನಾಯಕ ನಟರಾಗಿ ನಟಿಸಿದ್ದಾರೆ. ಹಾಗೂ ನಾಗೇಂದ್ರ ಪ್ರಸಾದ್ ಸರ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. ನಿಜವಾಗ್ಲೂ ಸಿನಿಮಾ ನೀವೆಲ್ಲರಿಗೂ ತುಂಬಾ ಖುಷಿ ಕೊಡುತ್ತೆ. ನಮ್ಮ ಅಕ್ಕಪಕ್ಕ ನಡೀತಿರೋ ಸ್ಟೋರಿ ಅಂತ ಆಗ್ಬೋದು, ಅಥವಾ ನಮ್ಮನೇಲೇ ಒಂದು ನಡೀತಿರೋ ಚಿತ್ರಕಥೆ ತರ ಇದೆ ನಮ್ಮ ಸಿನಿಮಾ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ನಂಗೆ ಮಾತಾಡಕ್ ಆಗ್ತಿಲ್ಲ, ಹುಷಾರಿಲ್ಲ. Thank you so much ಎಲ್ರಿಗೂ. ನಿಜವಾಗ್ಲೂ ಖುಷಿ ಆಗ್ತಿದೆ. ಇಷ್ಟು ಬೇಗ ಹೋಗ್ತಿರೋದಕ್ಕೆ ಬೇಜಾರು ಆಗ್ತಿದೆ. ಖಂಡಿತ ನೆಕ್ಸ್ಟ್ ಟೈಮ್ ಖಂಡಿತ ಸಿನಿಮಾ ಇಲ್ಲದೆ ಇದ್ರೂ ಪರವಾಗಿಲ್ಲ, ಇಂಥ ಫಂಕ್ಷನ್ಸ್ ಗಳಿದ್ದಾಗ ನಾನು ಬಂದು ಭಾಗವಹಿಸೇ ಭಾಗವಹಿಸ್ತೀನಿ. Thank you so much.
ಎಷ್ಟೋ ನಟ ನಟಿಯರು, ಅದರಲ್ಲೂ ನಟಿಯರು ಈ ಒಂದು ಗಣೇಶ ಕಾರ್ಯಕ್ರಮ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಕರೆದ್ರೆ ಬರೋದೇ ಇಲ್ಲ. ಆ ನಿಟ್ಟಿನಲ್ಲಿ ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಎರಡು ಸಿನಿಮಾ, ಇದು ಎರಡನೇ ಸಿನಿಮಾ, ಮೊನ್ನೆ ಯಾವ್ದೋ ಒಂದು ಯಾಸಿನ್ ಜೊತೆ ಇದು ಮಾಡಿದ್ರು ಮೇಡಮ್. ಸಬಾಷ್ ಪಟ್ಟಿ ಹಲವಾರು ಚಿತ್ರ ಮಾಡಿದ್ದಾರೆ. ಆದ್ರೆ ಒಂದು ನಟಿಯಾಗಿ ಬಂದು ನಮ್ಗೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಎಷ್ಟೋ ನಟಿಯರು ಇರ್ಬೋದು, ನಮ್ಮ ರಮ್ಯಾ ಅವ್ರನ್ನ ನೋಡಿದ್ವಿ, ಬರೋದೇ ಇಲ್ಲ. ಇಂಥವ್ರಿಗೆ ಪ್ರೋತ್ಸಾಹ ಕೊಡಿ. ಇನ್ನೂ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಬರಲಿ ನಮ್ಮ ಆದ್ಯ ಪ್ರಿಯ ಈ ಸಂದರ್ಭದಲ್ಲಿ ತಮ್ಗೆ ಆರೋಗ್ಯ ಸರಿ ಬಂದು ನಮ್ಮ ಗುರುಗಳ ಆಶೀರ್ವಾದ ಪಡೆದು ಚಿತ್ರಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂಥ ಆದ್ಯ ಪ್ರಿಯವರಿಗೆ ತುಂಬ ಹೃದಯದ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ ನಮ್ಮ ನಾಯಕ.
ನಮ್ಮ ನಾಯಕ ನಟರು ಹೊಸ ಚಿತ್ರದಲ್ಲಿ ನಟನೆ ಮಾಡಿರ್ತಕ್ಕಂತಹ ನಮ್ಮ ಸೋಫ್ರಮ್ ಸೋಮಲ್ಲಿ ರವಿಯಣ್ಣ ಅಂತೀವಿ, ನಮ್ಮ ಖಾಲಿ ಡಬ್ಬದಲ್ಲಿ ರಾಮ್ ಗುಡಿ ಅವರು ಒಂದೆರಡು ಮಾತಾಡ್ಬೇಕಾದ್ರೆ ಕೇಳ್ಕೊತೇನೆ.
ಹೊನ್ನಾಳಿ ಹೇಗಿದ್ದೀರಾ? ಹೊನ್ನಾಳಿ ನನಗೇನು ಹೊಸದಲ್ಲ, ನನ್ನೂರು, ನನ್ ಜನ. ಈ ಊರಲ್ಲಿ ಸಾವಿರ ನೆನಪುಗಳು, ಕೋಟಿ ನೆನಪುಗಳು. ಇದು ನನ್ನ ತವರು, ನನ್ನೂರೇ, ಬಟ್ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಷ್ಟೇನೆ. ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋದು, ಇಲ್ಲೇ ಗ್ರಾಮದಲ್ಲೇ ಬೆಳೆದಿರೋದು ನಾನು. ರಾಯರ ಮಠ, ಚನ್ನಸ್ವಾಮಿ ಮಠ, ತುಂಗಭದ್ರಾ ನದಿ, ನಿಮ್ಮನೆ ಮಗ, ನಿಮ್ಮನೆ ಹುಡುಗ. Kaalidabba Trailer ಹೇಗಿತ್ತು? ಹೇಗಿತ್ತು ಟ್ರೈಲರ್? ಸಾಂಗ್ ಹೇಗಿತ್ತು? ಸೂಪರಾ? ನಮ್ ಗ್ರಾಚಾರಕ್ಕೆ ಎರಡು ಥಿಯೇಟರ್ ಇಲ್ವೇ ಇಲ್ಲಿ? ಏನ್ ಮಾಡೋದು? ಯಾವ ಥಿಯೇಟರ್ಗೆ ಹೋಗ್ತೀರಾ? ನ್ಯಾಮತಿಗೂ ಮುಚ್ಬಿಡೋದಲ್ಲ. ಶಿವಮೊಗ್ಗ ಎಲ್ಲೆಲ್ಲಿ ಹೋಗ್ತೀರಾ? ಆನ್ವೇರಿಗೆ ಹಾಕೋಣ ಹೋಗ್ತೀರಾ? ಎಲ್ಲರೂ ಮೊಬೈಲ್ ಆನ್ ಮಾಡ್ರಿ, ಎಲ್ಲರೂ ನಿಮ್ ಮೊಬೈಲ್ ಆನ್ ಮಾಡ್ರಿ, ಮೊಬೈಲ್ ಓಪನ್ ಮಾಡ್ರಿ, ಎಲ್ಲರೂ ಓಪನ್ ಮಾಡ್ರಿ, ಲೈಟ್ಗಳೆಲ್ಲ ಆನ್ ಮಾಡ್ರಿ, ಓಪನ್ ಮಾಡ್ರಿ. music bazar ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ರಿ. ಇವತ್ತು ಹೆಂಗಿರ್ಬೇಕಂದ್ರೆ ಹೊನ್ನಾಳಿ ಗ್ರಾಮದ ಹುಡುಗನ್ಗೆ ಹೊನ್ನಾಳಿ ಗ್ರಾಮಸ್ಥರು, ಹೊನ್ನಾಳಿ ಜನ ಹೆಂಗ್ ಸಪೋರ್ಟ್ ಮಾಡಿದಾರೆ ಅಂತ ಇಡೀ ಕರ್ನಾಟಕದಲ್ಲಿ ಡಾನ್ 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 ಅಂತ ಹೊಡಿತಾ ಇರ್ಬೇಕು. ಆನ್ ಮಾಡಿ ಎಲ್ರು, 5 ನಿಮಿಷದಲ್ಲಿ ಎಲ್ಲರೂ ಆನ್ ಮಾಡ್ಬೇಕು. ಖಾಲಿ ಡಬ್ಬಲ್ ಸರ್ಚ್ ಮಾಡಿ ವ್ಯೂಸ್ ಓಡ್ತಾ ಇರ್ಬೇಕು. ನಮ್ ನಾಗೇಂದ್ರ ಪ್ರಸಾದ್ ಸರ್ ಅದ್ದೂರಿಯಾಗಿ ಮ್ಯೂಸಿಕ್ ಹೊಡೆದಿದ್ದಾರೆ. ಅವ್ರ ಎಂತ ಹಾಡುಗಳು ಬರ್ತಿದ್ದಾರೆ. KGF ಸಲಾಮ್ ರಾಕಿ ಬಾಯ್ ಅಂತ ಬರ್ದಿರೋರು ಅಂತವ್ರು ಇಂಥ ವೇದಿಕೆ ಮೇಲೆ ಬಂದಿರೋದು ನಮ್ ಸುಕೃತ, ನಮ್ ಗುರುಗಳು. ಅಂತವ್ರ ಆಶೀರ್ವಾದ ನಮ್ಗೆ ಸಿಗುತ್ತೆ. ಇಂಥ ಶ್ರೀಗಳ ಆಶೀರ್ವಾದ ಮುಂದೆ ನಮ್ಗೆ ಉನ್ನತ ಸ್ಥಾನಕ್ಕೆ ನಾವು ಹೋಗ್ತೀವಿ ಅಂತ ನನ್ಗೆ ಅನ್ನಿಸ್ತಾ ಇದೆ. ಹೊನ್ನಾಳಿ ಗ್ರಾಮಸ್ಥರು, ನ್ಯಾಮತಿ ಗ್ರಾಮಸ್ಥರು ಎಲ್ಲರೂ ಸೇರಿದಿರಿ. ಖಾಲಿ ಡಬ್ಬ ಏನಪ್ಪ ಇದೊಂದು ಬಾಕಿ ಐತಿ ನನ್ ಮಕ್ಕಳಿಗೆ, ಖಾಲಿ ಡಬ್ಬ ಅಂತ ಇಟ್ಕೊಂಡು ಏನೋ ಮಾಡ್ತಾರೆ ಅನ್ಕೋತಾ ಇದೀರಾ? ವಿಷಯ ತುಂಬಾ ಇದೆ, ಖಾಲಿ ಖಾಲಿ ಇಲ್ಲ, ಸಿನಿಮಾದಲ್ಲಿ ತುಂಬಾ ವಿಷಯ ಇದೆ. ಹೌದು, ಡೈಲಿ ಖಾಲಿ ಅಂತ ಯೂಸ್ ಮಾಡ್ತೀವಲ್ವಾ? ಹೆಣ್ಮಕ್ಳು ಕೇಳ್ಬಿಡೋಣ, ಅಮ್ಮಂದ್ರ ನಿಮ್ಮ ಡಬ್ಬಗಳಲ್ಲಿ ಸಕ್ಕರೆ ಖಾಲಿ ಆದ್ರೆ ನಿಮ್ಮ ಯಜಮಾನ್ರ ತಿವಿತೀರಾ? ಏ ಎಲ್ರಿ ಸಕ್ಕರೆನೇ ಇಲ್ಲ, ಖಾಲಿ ಆಗ್ಬಿಡೈತೆ. ಡಬ್ಬದಲ್ಲಿ ಬೇಳೆ ಇಲ್ಲ, ಖಾಲಿ ಆಗ್ಬಿಡೈತೆ. ಫ್ರೆಂಡ್ ಫೋನ್ ಮಾಡ್ಬಿಟ್ಟಲ್ಲ, ಶಿಷ್ಯ ಕರೆನ್ಸಿ ಖಾಲಿ, ಶಿಷ್ಯಲೇ ಜೇಬಲ್ಲಿ ಏನು ಇಲ್ಲ, 100 ರೂಪಾಯಿ ಕಳ್ಸೋ ಮಗ ಪರ್ಸಲ್ ಖಾಲಿ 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 ಅಂತ ಯೂಸ್ ಮಾಡ್ತಾ ಇರ್ತೀವಿ. ಬಟ್ ಈ ಸಿನಿಮಾ ಖಾಲಿ ಡಬ್ಬದಲ್ಲಿ ಎಲ್ಲ ತುಂಬಿದೆ, ಪ್ರತಿಯೊಂದು ತುಂಬಿದೆ. ನೀವು ನನ್ ಡಬ್ಬನ್ ತುಂಬಿಸ್ತೀರಾ?
ತುಂಬಿಸ್ತೀರಾ? ತುಂಬಿಸ್ಬೇಕು. ರಾಜ ಗಣಪತಿ ಗೆಳೆಯರ ಬಳಗ ಇಂಥ ಒಂದು ವೇದಿಕೆ ಕೊಟ್ಟಿರೋದಕ್ಕೆ ಎಂ ಆರ್ ಮಹೇಶ್ ತುಂಬಾ thanks. ಎಲ್ಲಾ ಮಹನೀಯರು ವೇದಿಕೆ ಮೇಲೆ ಇದ್ದೀರಾ, ಇಂಥ ವೇದಿಕೆ ನಮಗೆ ಕೊಟ್ಬಿಟ್ಟು ಆಶೀರ್ವಾದ ಮಾಡಿದೀರಾ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರ್ಲಿ. ಈ ನಿಮ್ ಹೊನ್ನಾಳಿ ಹುಡುಗನ ಖಾಲಿಡಬ್ಬ ಸಿನಿಮಾ ನಿಮ್ ಮಡ್ಲಿಗೆ ಹಾಕ್ತೀನಿ. ಏನಾದ್ರೂ ಮಾಡಿ ಒಂದು ತೂಗ್ರಿ, ಇಲ್ಲ ಎತ್ತು ಬಿಸಾಕ್ರಿ, ಏನಾದ್ರೂ ಮಾಡಿ. ತೂಗ್ತೀರಾ? ತೂಗ್ತೀರಾ? ನೀವ್ ಎಷ್ಟೇ ತೂಗಿದ್ರು ಮಲ್ಕೊಳ್ಳಲ್ಲ, ನಿಮ್ ಜೊತೆ ಜೋಗಳ ನಾನು ಆಡ್ತೀನಿ, ಓಕೆನಾ? Love you, love you. ನಾಳೆ 19ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಎಷ್ಟು ಜನ ನೋಡ್ತೀರಾ, ಎಷ್ಟು ಜನ ನೋಡ್ತೀರಾ ನೋಡ್ತೀನಿ. ಆದ್ರೆ ಸಿನಿಮಾದಲ್ಲಿ ನಿಮ್ಗೆ ಯಾವ್ದೇ ತರ ಬೇಜಾರ್ ಮಾಡಿಲ್ಲ. ನೀವು ನೋಡಿ, ನೋಡ್ಬಿಟ್ಟು ಫೋನ್ ಮಾಡಿ. ನಾನು ಇದೇ ಹೊನ್ನಾಳಿಗೆ ಬಂದೇ ಬರ್ತೀನಿ. ನನ್ನ ಊರು ಇಲ್ಲಿಂದ ಒಂದು 15 ಕಿಲೋಮೀಟರ್ ದೂರದಲ್ಲಿ ಇದ್ದೀನಿ, ಬಂದೇ ಬರ್ತೀನಿ, ಬರ್ತಾ ಇರ್ತೀನಿ. ರಾಯರ ಆಶೀರ್ವಾದ ಸದಾ ನನ್ನ ಮೇಲೆ ಇದ್ದೇ ಇರುತ್ತೆ. ನೀವೆಲ್ಲರೂ ಸೇರಿ ರಾಯರಿಗೆ ಒಂದ್ ಮಾತು ಹೇಳ್ಬಿಡಿ, ರಾಯರೇ ಇವ್ರಿಗೆ ಆಶೀರ್ವಾದ ಮಾಡ್ಬಿಡಿ ಅಂತ ನಮ್ ಗುರುಗಳಿಗೆ ಹೇಳ್ಬಿಡಿ. ನನಗೆ ಸದಾ ಅವ್ರ ಆಶೀರ್ವಾದ ಇರ್ಲಿ, ಚನ್ನಪ್ಪ ಸ್ವಾಮಿ ಮಠದ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ. ಎಲ್ಲಾ ಗುರು ಹಿರಿಯರಿಗೂ ನಮಸ್ಕಾರ. ಎಲ್ಲಾ ಪಡ್ಡೆ ಹುಡುಗರು ಇಲ್ಲೇ ಇದಾರೆ, ಶೀಲ ಹೊಡಿತಾ ಇದ್ರೆ ಎಲ್ಲ ರೇಸ್ ಕುದುರೆಗಳಾಗ್ಬಿಟ್ಟಿದಾರೆ. ಇರ್ಲಿ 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 ಇರ್ಲಿ. ನಿಮ್ ಖುಷಿ ನೋಡಿದ್ರೆ ನಮಗೂ ಖುಷಿ ಸಿಗುತ್ತೆ. Thank you, thank you very much. Love you, love you, bye.
ಬಹಳ ಅದ್ಭುತವಾಗಿ ನಾನು ಇಲ್ಲೇ ಹುಟ್ಟಿದ್ದೀನಿ, ಇಲ್ಲೇ ಬೆಳೆದಿದ್ದೀನಿ. ನಿಮ್ಮ ಕಣ್ಮುಂದೆನೆ ಒಂದು ಟೀಸರ್ ಬಿಡುಗಡೆ ಆಗಿರ್ತಕ್ಕಂಥದ್ದು, ಅದೆಲ್ಲ ಪರಮ ಪೂಜ್ಯರ ಮುಂದೆ ಬಿಡುಗಡೆ ಆಗಿರ್ತಕ್ಕಂಥ ಸುದೈವ ನಿಮ್ಮೆಲ್ಲ ಆಶೀರ್ವಾದ ಇರಲಿ ಅಂತ ಬೇಡದಂತಹ ರಾಮ್ಗುಡಿ ಅವರಿಗೆ ಮತ್ತೊಮ್ಮೆ ಜೋರು ಜೋರು ತುಂಬ ಚಪ್ಪಾಳೆ ತಟ್ಟಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.